ನಮಸ್ಕಾರ ವೀಕ್ಷಕ ಬಂಧುಗಳೇ, AVK life ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಒತ್ತಿ.
ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂಜಗನ್ಮಾತೆ. ಅಮರಾದಿ ಸುರರಿಂದ ಅಭಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡೆಂದು ಪೂಜಿಪೆನೆ ನಿನ್ನ. ಅಂಬುಜಾಕ್ಷಿ ನಿನಗೆ ಚಿನ್ನದ ಕುಂಭದಿಂದ ಅಭಿಷೇಕ ಮಾಡುವೆನು. ಪೀತಾಂಬರವನೊಟ್ಟು ಸರ್ವಾಭರಣವನಿಟ್ಟು, ಪೀತಾಂಬರವನೊಟ್ಟು ಸರ್ವಾಭರಣವಟ್ಟು, ವರಮಣಿ ಮಂಟಪಕ್ಕೆ ಬಾರೆ ನಾರಾಯಣಿ ಪೂಜಿಪೆನೆ ನಿನ್ನ. ಅರ್ಘ್ಯಪಾದ್ಯಾಚಮನ ಮಧುಪರ್ಕದಿಂದಲಿ ಅಗ್ರ ಪೂಜೆಯ ಗೈವೆ. ಸಮುದ್ರ ಸುತಳೆ ಶುದ್ಧ ಮನಸ್ಸಿಲೆ, ಸಮುದ್ರ ಸುತಳೆ ಶುದ್ಧ ಮನಸ್ಸಿಲೆ, ಶುಭ್ರವಾದ ವಸ್ತ್ರವನರ್ಪಿಸುವೆ ನಮ್ಮ ಪೂಜಿಪೆನೆ ನಿನ್ನ. ಅರಿಶಿನ ಕುಂಕುಮ ಕರದಲ್ಲಿ ಪಿಡಿದೆತ್ತಿ ಹರುಷದಿಂದೇರಿಸುವೆ. ವರಮಹಾಲಕ್ಷ್ಮಿಯೇ ವರಗಳ ನೀಡೆಂದು, ವರಮಹಾಲಕ್ಷ್ಮಿಯೇ ವರಗಳ ನೀಡೆಂದು, ಶಿರಬಾಗಿ ನಮಿಸುವೆ ಕರವೀರ ನಿಲಯೇ ಪೂಜಿಪೆನೆ ನಿನ್ನ. ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂಜಗನ್ಮಾತೆ. ಮಲ್ಲಿಗೆ ಕೇದಿಗೆ ಕಲ್ಲಾರ ಪುಷ್ಪಗಳ ಎಲ್ಲ ಸಮರ್ಪಿಸುವೆ. ಬಲ್ಲಿದ ಭಕ್ತರ ಭೀಷ್ಟವ ಸಲ್ಲಿಸೆಂದು, ಬಲ್ಲಿದ ಭಕ್ತರ ಭೀಷ್ಟವ ಸಲ್ಲಿಸೆಂದು, ವೈಕುಂಠಪುರ ಕೊಲ್ಲಾಪುರದಲ್ಲಿ ನೆಲೆಸಿ ಪೂಜಿಪೆನೆ ನಿನ್ನ. ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂಜಗನ್ಮಾತೆ. ಮಡದಿಯರೆಲ್ಲರೂ ಸಡಗರದಿಂದಲಿ ಉಡಿಯ ತುಂಬುವರಮ್ಮ.
ಬಿಡಿ ಮಲ್ಲಿಗೆಯ ತಂದು ನಡೆ ಮೂಡಿ ಹಾಕಲು, ಬಿಡಿ ಮಲ್ಲಿಗೆಯ ತಂದು ನಡೆ ಮೂಡಿ ಹಾಕಲು, ಸಡಗರದಿಂದಲಿ ನಡೆದು ಬಾರಮ್ಮ ತಾಯಿ ಪೂಜಿಪೆನೆ ನಿನ್ನ. ಶೇಷಶಯನ ರಾಣಿ ದೋಷ ವರ್ಜಿಸು ಎಂದು ಮೀಸಲು ತಂದಿರುವೆ. ಪಾಯಸ ಮೃಷ್ಟಾನ್ನ ಸಂತೃಪ್ತಳಾಗಿ ಉಂಡು, ಪಾಯಸ ಮೃಷ್ಟಾನ್ನ ಸಂತೃಪ್ತಳಾಗಿ ಉಂಡು, ಅಷ್ಟೈಶ್ವರ್ಯವ ನೀಡು ಲಕ್ಷ್ಮೀ ದೇವಿಯೇ ಪೂಜಿಪೆನೆ ನಿನ್ನ. ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂಜಗನ್ಮಾತೆ. ನಿತ್ಯ ತೃಪ್ತಳೆ ನಿನಗೆ ಮುತ್ತಿನಾರತಿಯತ್ತಿ ಭಕ್ತಿಯಿಂದೆರಗುವೆನೆ. ಸಂಪತ್ತು ದಂಪತ್ತು ಹೆತ್ತ ಮಕ್ಕಳನಿತ್ತು, ಸಂಪತ್ತು ದಂಪತ್ತು ಹೆತ್ತ ಮಕ್ಕಳನಿತ್ತು, ಆಪತ್ತು ಬಿಡಿಸಮ್ಮ ಆದಿನಾರಾಯಣಿ ಪೂಜಿಪೆನೆ ನಿನ್ನ. ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂಜಗನ್ಮಾತೆ. ಅಮರಾದಿಸುರರಿಂದ ಅಭಿವಂದಿಪೇ ನಿನ್ನ, ಅಮರಾದಿಸುರರಿಂದ ಅಭಿವಂದಿಪೇ ನಿನ್ನ, ಚರಣಾಂಬುಜವ ತೋರೆ ಪಾವನ ಮಾಡೆನ್ನ ಪೂಜಿಪೆನೆ ನಿನ್ನ. ವರವ ಕೊಡ ತಾಯಿ ವರವ ಕೊಡ, ಶರದಿ ಕೇಳ್ಕನ್ನೆ ಕೇಳ ಸಂಪನ್ನಿರನ್ನೇ, ಸರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ಧೂವ ಕೊಡ. ಅರಿಶಿನ ಕುಂಕುಮ ಬಳಿಯ ಕರಿಮಣಿ ಬೆಳಗಾದರಿಡುವಂಥ ವರವ ಕೊಡ ತಾಯಿ ಧೂವ ಕೊಡ. ಬೆಳಗಾದ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರ ಕೊಡುವಂಥ ವರವ ಕೊಡ ತಾಯಿ ಧೂವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿಯ ಮೇಲೆ ಅಚ್ಚ ಮಲ್ಲಿಗೆ ಘಮ ಘಮಿಸುತ್ತವ, ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡೆಯೊಳಗಿನ ಈ ಧೂವ ಕೊಡ ತಾಯಿ ವರವ ಕೊಡ.
ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮುಡಿಯ ಮೇಲೆ ದುಂಡು ಮಲ್ಲಿಗೆ ಘಮ ಘಮಿಸುತ್ತವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗಿನೈದು ಹೂವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳನ್ನು ಹಡೆದು ಹೊನ್ನು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂಥ ವರವ ಕೊಡ ತಾಯಿ ಹೂವ ಕೊಡ. ಗಂಡಸ್ ಮಕ್ಕಳನ್ನು ಹಡೆದು ಕುಲವನ್ನು ಧರಿಸುವ ಬಿಂದು ನೀಡುವಂಥ ಮಗನ ಕೊಡ ತಾಯಿ ವರವ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರೆ ಮಂದಿ ಎಂದೆಂದಿಗಿರುವಂಥ ವರವ ಕೊಡ ತಾಯಿ ಧೂವ ಕೊಡ. ಮಾಳಿಗೆ ಮನೆಯಲ್ಲಿ ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಪಾಡುವಂಥ ವರವ ಕೊಡ ತಾಯಿ ಧೂವ ಕೊಡ. ಬಾಗಿಲಿಗೆ ತೋರಣ ಮದುವೆ ಮುಂಜಿನ ನಾಮಕರಣ ಯಾವಾಗಲಾಗುವಂಥ ವರವ ಕೊಡ ತಾಯಿ ಧೂವ ಕೊಡ. ಲೋಕನಾಯಕಿ ನಿನ್ನ ರಾಗುಟಿ ಚೌರಿ ಮೇಲೆ ಸೋಸುಕ್ಯಾದಿಗಿ ಘಮ ಘಮಿಸುತ್ತವ. ರಂಗನಾಯಕಿ ನಿನ್ನ ಸೋಲ್ಮುಡಿಯ ಮ್ಯಾಲಿನ ಪ್ರಸನ್ನ ವೆಂಕಟ ನರಸಿ ಐದೂವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ಹೂವ ಕೊಡ.